Edens News ನಲ್ಲಿ ಒಂದು ಬ್ರೇಕಿಂಗ್ ನ್ಯೂಸ್ ಲಭ್ಯವಾಗ್ತಾ ಇದೆ. ಎಸ್ ಎ ಡಬಲ್ ಇ ಸಮುವೇಲಪ್ಪಗೆ ಶಾಸಕ ಬಸನಗೌಡ ದದ್ದಲ್ ಬೆವರಿಳಿಸಿರುವಂಥದ್ದು. ಸಾಮುವೇಲಪ್ಪ ಕೆಲಸ ಮಾಡಿ ಇಲ್ಲವೇ ಜಾಗ ಖಾಲಿ ಮಾಡಿ ಎಂಬುದಾಗಿ ಶಾಸಕ ಎಚ್ಚರಿಕೆಯನ್ನ ನೀಡಲಾಗಿರುವಂತದ್ದು. ಮಾನ್ವಿ ತಾಲೂಕಿನ ಕೂರ್ಡಿ ಗ್ರಾಮದಲ್ಲಿ ನಡೆದ ಸಭೆಯಲ್ಲಿ ಶಾಸಕ ಆಕ್ರೋಶವನ್ನ ವ್ಯಕ್ತಪಡಿಸಿರುವಂತದ್ದು. ಎಸ್ ಮಾನ್ವಿ ತಾಲೂಕಿನ ಹರನಹಳ್ಳಿ ಗ್ರಾಮದ ರಸ್ತೆಯ ದುರಸ್ಥಿತಿಯ ಬಗ್ಗೆ ಚರ್ಚೆಯನ್ನ ಮಾಡಲಾಗ್ತಾ ಇತ್ತು. ಹರನಹಳ್ಳಿ ಗ್ರಾಮದ ರಸ್ತೆಯ ಬಗ್ಗೆ ತಿಳಿಸೋಕೆ ಬರಲ್ಲ ಎಂಬುದಾಗಿ ಶಾಸಕ ಬಸನಗೌಡ ದದ್ದಲ್ ಗರಂ ಆಗಿರುವಂತದ್ದು. ಎಸ್ ಎ ಡಬಲ್ ಇ ಸಮುವೇಲಪ್ಪಗೆ ಶಾಸಕ ಬಸನಗೌಡ ದದ್ದಲ್ ಬೆವರಿಳಿಸಿರುವಂಥದ್ದು. ಸಮುವೇಲಪ್ಪ ಕೆಲಸವನ್ನ ಮಾಡಿ ಇಲ್ಲವೇ ಜಾಗ ಖಾಲಿ ಮಾಡಿ ಎಂಬುದಾಗಿ ಎಚ್ಚರಿಕೆಯನ್ನ ನೀಡಿರುವಂಥದ್ದು. ಮಾನ್ವಿ ತಾಲೂಕಿನ ಕೂಡಿ ಗ್ರಾಮದಲ್ಲಿ ಇನ್ನು ಮಾನ್ವಿ ತಾಲೂಕಿನ ಹರನಹಳ್ಳಿ ಗ್ರಾಮದ ರಸ್ತೆಯ ದುರಸ್ಥಿತಿಯ ಬಗ್ಗೆ ಚರ್ಚೆಯನ್ನ ಮಾಡಲಾಗ್ತಾ ಇತ್ತು. ಆ ಒಂದು ಸಂದರ್ಭದಲ್ಲಿ ಶಾಸಕ ಬಸನಗೌಡ ದದ್ದಲ್ ಬೆವರಳಿಸಿರುವಂಥದ್ದು. ಎಸ್ ಆರ್ ಸಮುವೇಲಪ್ಪನ ಒಂದು ರೀತಿಯಲ್ಲಿ ಶಾಸಕ ಬಸನಗೌಡ ದದ್ದಲ್ ಬೆವರಳಿಸಿರುವಂಥದ್ದು. ಸಾಮುವೇಲಪ್ಪ ಕೆಲಸ ಮಾಡಿ ಇಲ್ಲವೇ ಜಾಗ ಖಾಲಿ ಮಾಡಿ ಎಂಬುದಾಗಿ ಶಾಸಕ ಬಸನಗೌಡ ದದ್ದಲ್ ಎಚ್ಚರಿಕೆಯನ್ನ ನೀಡಿರುವಂತದ್ದು. ಮಾನ್ವಿ ತಾಲೂಕಿನ ಕೂಡಿ ಗ್ರಾಮದಲ್ಲಿ ನಡೆದ ಈ ಒಂದು ಸಭೆಯಲ್ಲಿ ಶಾಸಕ ಆಕ್ರೋಶವನ್ನ ವ್ಯಕ್ತಪಡಿಸಿರುವಂತದ್ದು. ಮಾನ್ವಿ ತಾಲೂಕಿನ ಹರನಹಳ್ಳಿ ಗ್ರಾಮದ ರಸ್ತೆಯ ದುರಸ್ಥಿತಿಯ ಬಗ್ಗೆ ಚರ್ಚೆಯನ್ನ ಮಾಡಲಾಗ್ತಾ ಇತ್ತು. ಹರನಹಳ್ಳಿ ಗ್ರಾಮದ ರಸ್ತೆಯ ಬಗ್ಗೆ ತಿಳಿಸೋಕೆ ಬರಲ್ವಾ ಎಂಬುದಾಗಿ ಶಾಸಕ ಗರಂ ಆಗಿರುವಂಥದ್ದು. ಎಸ್ ಮಾನ್ವಿ ಲೋಕೋಪಯೋಗಿ ಇಲಾಖೆಯ ಎ ಡಬಲ್ ಇ ಸಮುವೇಲಪ್ಪಗೆ ಶಾಸಕ ಬಸನಗೌಡ ದದ್ದಲ್ ಬೆವರಿಳಿಸಿದ್ದಾರೆ. ನಿನಗೆ ಇಷ್ಟ ಇದ್ರೆ ಕೆಲಸ ಮಾಡು, ಇಲ್ಲವೇ ಜಾಗ ಖಾಲಿ ಮಾಡು ಎಂಬುದಾಗಿ ಶಾಸಕ ಬಸನಗೌಡ ದದ್ದಲ್ ಗರಂ ಆಗಿರುವಂತದ್ದು. ಮಾನ್ವಿಯ ಹರನಹಳ್ಳಿ ಗ್ರಾಮದ ರಸ್ತೆಯ ಬಗ್ಗೆ ತಿಳಿಸೋಕೆ ಬರಲ್ವಾ ಎಂಬುದಾಗಿ ರಾಯಚೂರು ಗ್ರಾಮೀಣ ಶಾಸಕ ಬಸನಗೌಡ ದದ್ದಲ್ ಆಕ್ರೋಶವನ್ನ ವ್ಯಕ್ತಪಡಿಸಿರುವಂತದ್ದು. ಮಾನ್ವಿ ತಾಲೂಕಿನ ಕೂಡಿ ಗ್ರಾಮದಲ್ಲಿ ನಡೆದ ಈ ಒಂದು ತಾಲೂಕು ಮಟ್ಟದ ತಾಲೂಕು ಮಟ್ಟದ ಅಧಿಕಾರಿಗಳ ಸಭೆಯಲ್ಲಿ ಶಾಸಕ ತರಾಟೆಯನ್ನ ತೆಗೆದುಕೊಂಡಿರುವಂತದ್ದು. ಹರನಹಳ್ಳಿ ಗ್ರಾಮದ ರಸ್ತೆಯ ಬಗ್ಗೆ ಮಾಧ್ಯಮದಲ್ಲಿ ಬಂದ ನಂತರ ಸಮುವೇಲಪ್ಪ ನೀನು ಎಚ್ಚೆತ್ತುಕೊಳ್ತೀಯಾ ಎಂಬುದಾಗಿ ಪ್ರಶ್ನೆಯನ್ನ ಮಾಡಿರುವಂತದ್ದು. ಇನ್ನು ಲೋಕೋಪಯೋಗಿ ಇಲಾಖೆ ವ್ಯಾಪ್ತಿಗೆ ಬರುವ ರಸ್ತೆಗೆ ಮೇಂಟೆನೆನ್ಸ್ ಅನುದಾನ ಬಂದ್ರೂ ಹರನಹಳ್ಳಿ ಗ್ರಾಮದ ರಸ್ತೆಯನ್ನ ಮಾಡೋಕೆ ಆಗಲ್ವಾ ಎಂಬುದಾಗಿ ಪ್ರಶ್ನೆಯನ್ನ ಮಾಡಿರುವಂತದ್ದು. ಹಾಗೆ ಇದೇ ರೀತಿ ಮುಂದುವರಿಬಾರದು ಎಂಬುದಾಗಿ ಕೂಡ ವಾರ್ನಿಂಗ್ ಅನ್ನ ನೀಡಲಾಗಿರುವಂತದ್ದು.
ಮಾಡಿ ಸರ್, ನಾನು ಹೌದು ಸರ್, ಆಗಿಲ್ಲ.
ಮಾಡಿ ಬರೋಲ್ಲ ಈಗ ಬಸ್ಸುಗಳಿಗ ನಾನಂತೀನಿ K S R T C ಅವ್ರು ನಾವೇನ್ ಹೇಳಿದ್ರೆ ರೋಡ್ ಸರಿ ಇಲ್ಲಪ್ಪ ಅಂತಾರ.
ಹೌದು ಸರ್.
ನಮ್ಮ ಸ್ಟೂಡೆಂಟ್ಗಳಿಗೆ, ನಮ್ಮ ವಿದ್ಯಾರ್ಥಿಗಳಿಗೆ, ಗ್ರಾಮೀಣ ಪ್ರದೇಶದ ಜನರು ಅವ್ರಿಗೆ ಏನದ ನಮಗೆ ಬಸ್ ಬಂದಿಲ್ಲ ಸರ್ ಅಂತ ಅವ್ರು ಅಂತಾರೆ.
ಹೌದು.
ನಮಗೆ ರೋಡ್ಗಳನ್ನು ನಾವು ಸರಿಪಡಿಸೋದು ನಮ್ಮ ಕೆಲಸ. ಬಸ್ಸುಗಳು ಓಡಿಸ್ಬೇಕು K S R T C ಅವ್ರದ್ದು.
ಹೌದು.
ಅವಾಗ ಜನರಿಗೆ ಅನುಕೂಲ ಆಗ್ತಾವ. ನೀವು ನೀವು ನಾನಂತೀನಿ ಪ್ರತಿ ರಸ್ತೆಯನ್ನ ಪ್ರತಿ ರೋಡ್ಗಳು ಓಡಾಡ್ಬೇಕು, ಪ್ರತಿ ರಸ್ತೆಗಳನ್ನು ನೋಡ್ಬೇಕು. ಯಾರ್ಯಾರು ವ್ಯಾಪ್ತಿಗೆ ಬರ್ತಾವ. ಜಡ್ ಪಿ ಬಂದ್ರ ಜಿಲ್ಲಾ ಪಂಚಾಯತಿ ರಸ್ತೆಗಳು ಅವ್ರು ಹೋಗ್ಬೇಕು, ಪಿ ಡಬ್ಲ್ಯೂ ಡಿ ಬಂದ್ರ ಪಿ ಡಬ್ಲ್ಯೂ ರಸ್ತೆಗಳು ಹೋಗ್ಬೇಕು. ಗ್ರಾಮೀಣದ ಗ್ರಾಮಗಳಲ್ಲಿ ನಿಮ್ಮ ಪಿ ಡಿ ಎ ನೀವೆಲ್ಲ ನೀವು ಮಾಡ್ಬೇಕು. ಕೆಲವು ನೀರುಗಳು ನಿಂತರ ನೀರು ತೆಗೆಯಂಥದ್ದು ನೀವು. ನಾವು ಇಂಥಲ್ಲಿ ನೋಡಿ ನೋಡಿ ನಾವು ಹೇಳೋದಕ್ಕಾಗಲ್ಲ. ನೀವು ಅಧಿಕಾರಿಗಳನ್ನ ಒಂದು ಪ್ರಪೋಸಲ್ ಅನ್ನ ರೆಡಿ ಮಾಡಿಸ್ಬೇಕು ಯಾವಾಗಲೂ.
ಸರಿ ಸರಿ.
ಹೋಗಿದ್ದು ಸರ್, ಬೈಕ್ ಬರ್ತಾರೆ.
ನೀವು ಯಾವ ನಾನು ಎಂ ಎಲ್ ಎ ಇಲ್ಲ, ಯಾರೇ ಎಂ ಎಲ್ ಎ ಇರ್ತಾರೆ, ನೀವು ಯಾರಾದ್ರೂ ಎಂ ಎಲ್ ಎಗಳಿಗೆ ಸರ್ ಇಂತಿಂತಲ್ಲಿ ಗ್ರಾಂಟ್ಗಳು ಬೇಕು ಸರ್, ಇಂಥವು ನಾವು ಓಡಾಡಿ ನೋಡುವ ಅಂತ ಎಲ್ಲಾದ್ರೂ ಒಂದನ್ನ ಪ್ರಪೋಸಲ್ ಕೊಟ್ರೆ ನಾವೇ ಓಡಾಡಿ ನೋಡಿದ್ರೆ ನಾವು ಬಿಡ್ತೀವಿ. ಹಂಗಾಗಿ ಪರಿಸ್ಥಿತಿಗಳು ಆಕ್ಚುಲಿ ಏನಾಗ್ತದ, ಅಧಿಕಾರಿಗಳು ಈ ಇಲಾಖೆಯವರು ಹಳ್ಳಿಗಳಲ್ಲಿ ಗ್ರಾಮೀಣ ಪ್ರದೇಶದ ಓಡಾಡಿದಲ್ಲಿ ಇಂತಿಂತ ಸಮಸ್ಯೆಗಳ ಇಂಥ ನಾನು ಹೇಳೋದು. ಯಾಕಂದ್ರೆ ನಿನಗೆ ಅಲ್ಲಿ ಇಪ್ಪತ್ತು ಕೋಟಿ ರೂಪಾಯಿಗಳ ಕೆಲಸವನ್ನ ಪೂಜೆ ಅಡಿಗಲ್ ಸಮಾರಂಭ ಆಗ್ತಾ ಇದೆ. ಆಮೇಲೆ ನೀವೆಲ್ಲ ನಾವೆಲ್ಲ ಇಷ್ಟೆಲ್ಲ ಅಧಿಕಾರಿಗಳು ಬಂದೀವಿ, ನೀವು ಬರ್ಬೇಕಾಗಿಲ್ಲಪ್ಪ,
ಅಲ್ಲಿ ಸೆಕ್ಷನ್ ಆಫೀಸರ್ಗೆ ಅವರಿಗೆ
ಪ್ರಶ್ನೆ ಇಲ್ಲ. ನೀನ್ ನಾನಂತೀನಿ, ಒಬ್ಬ ಏಡಬ್ ರ್ಯಾಂಕಿಂಗ್ ಜವಾಬ್ದಾರಿ ನಿನಗೆ ಇಂಟ್ರೆಸ್ಟ್ ಆಗಲ್ಲ, ಮತ್ತೆ ಕೆಲಸ ಮಾಡ್ಬೇಕಲ್ಲ.
ಇಲ್ಲ, ಆಯ್ತು ಸರ್, ಕೆಲಸ
ಈಗ ನಮಗೇನು ಯಾರಿಗೆ ಸ್ವಾರ್ಥ ಇಲ್ಲ, ಇಲ್ಲಿ ಕೆಲಸ ಮಾಡಕ್ಕೆ ಇರ್ಬೇಕು. ನೀನ್ ಕರೆದಾಗ ಆಮೇಲೆ ಯಾರು ನೋಡೋದು?
ಹೌದು ಸರ್. ಆ್ಯಕ್ಚುಲಿ ನಮ್ಮ M D R
P W D ರೋಡ ಮತ್ತೆ ಯಾರು ಮಾಡ್ಬೇಕು? ಎಮ್ ಎಲ್ ಎ ಬಂದ್ ಮಾಡ್ತಾನೆ ಅಲ್ಲಿ ಕೆಲಸ.
ಎಸ್ ಎ ಡಬಲ್ ಇ ಸಮುವೇಲಪ್ಪನ ಏನು ಶಾಸಕ ಬಸನಗೌಡ ದದ್ದಲ್ ಬೆವರಳಿಸಿರುವಂಥದ್ದು. ಸಮುವೇಲಪ್ಪ ಕೆಲಸ ಮಾಡಿ ಇಲ್ಲವೇ ಜಾಗ ಖಾಲಿ ಮಾಡಿ ಎಂಬುದಾಗಿ ಶಾಸಕ ಈಗ ಹೇಳಿರುವಂತದ್ದು. ಎಸ್, ಇದಕ್ಕೆ ಸಂಬಂಧಪಟ್ಟಂತೆ ಇನ್ನೂ ಹೆಚ್ಚಿನ ಮಾಹಿತಿಯನ್ನ ನೀಡ್ತಾರೆ ವರದಿಗಾರ ಪರಶುರಾಮ್. ಎಸ್ ಪರಶುರಾಮ್, ಏನು ಸಾಕಷ್ಟು ಬಾರಿ ಸಮುವೇಲಪ್ಪ ಅವರ ಒಂದು ಸುದ್ದಿಗಳು ಬರ್ತಾನೆ ಇರುತ್ತೆ. ಈಗ ಏನು ನಾವು ಕಾಲ್ ಮಾಡಿದ್ರು ಕೂಡ ರಿಸೀವ್ ಮಾಡಲ್ಲ, ಸರಿಯಾಗಿ ಅಭಿವೃದ್ಧಿಗಳನ್ನ ಮಾಡ್ತಾ ಇಲ್ಲ ಎಂಬುದಾಗಿ ಕೂಡ ಆರೋಪ ಕೇಳಿ ಬರ್ತಾ ಇತ್ತು. ಈಗ ಶಾಸಕ ಬಸನಗೌಡ ದದ್ದಲ್ ಅವರು ಕೂಡ ಒಂದು ರೀತಿಯಲ್ಲಿ ಸಮುವೇಲಪ್ಪ ಅವರ ಜೊತೆಗೆ ಮಾತನಾಡಿರುವಂತದ್ದು, ಬೆವರಳಿಸಿರುವಂತದ್ದು ಏನಿದೆ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ?
ಅಮಿತ್, ಏನಂತಂದ್ರೆ ಕೆಲ ದಿನಗಳ ಹಿಂದೆ ರಾಯಚೂರು ಜಿಲ್ಲೆಯ ಮಾನ್ವಿ ತಾಲೂಕಿನ ಅಂದ್ರೆ ರಾಯಚೂರು ಗ್ರಾಮೀಣ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಗೆ ಬರ್ತಕ್ಕಂತ ಗ್ರಾಮ ಅಂದ್ರೆ ಅರ್ನಹಳ್ಳಿ ಗ್ರಾಮ. ಈ ಅರ್ನಹಳ್ಳಿ ಗ್ರಾಮ ಒಂದು ರೀತಿಯಲ್ಲಿ ಚರಂಡಿಯ ದುರ್ನಾತದಲ್ಲಿ ಈ ಅರ್ನಹಳ್ಳಿ ಗ್ರಾಮ ಅಂತೇಳಿ ಆ ಮಾಧ್ಯಮದಲ್ಲಿ ಕೂಡ ಪ್ರಸಾರವಾಗಿತ್ತು. ಈ ಪ್ರಸಾರವಾದ ಹಿನ್ನೆಲೆಯಲ್ಲಿ ಕೂಡ ಶಾಸಕರು ಕೂಡ ಗಂಭೀರವಾಗಿ ಪರಿಗಣನೆಗೆ ತಗೊಂಡು ನಿನ್ನೆ ತಾನೇ ಅಂದ್ರೆ ಕುರುಡಿ ಗ್ರಾಮದಲ್ಲಿ ನಡೆತಕ್ಕಂತ ಸಭೆಯಲ್ಲಿ ಚರ್ಚೆ ಆಗಿದೆ. ಯಾವ ರೀತಿ ಅಂತಂದ್ರೆ ಜನ ಈಗ ಈ ಲೋಕೋಪಯೋಗಿ ಇಲಾಖೆ ಸಮಯಲಪ್ಪ ಅವರೇ ನೀವು ಕೆಲಸ ಮಾಡಿ, ಇಲ್ಲವೇ ಜಾಗ ಖಾಲಿ ಮಾಡಿ, ಯಾಕಂತಂದ್ರೆ ನಿಮಗೆ ಕೆಲಸ ಮಾಡೋದಕ್ಕೆ ಇಷ್ಟ ಐತಲ್ಲ ಅಂತ ಈ ರೀತಿ ಕೂಡ ಪ್ರಸ್ತಾಪ ಆಗಿರ್ತಕ್ಕ ಕೂಡ ಒಂದ್ ರೀತಿಯಲ್ಲಿ ಚರ್ಚೆಗೆ ಗ್ರಾಸವಾಗಿದೆ.
ಹ್ಮ್
ಯಾಕಂತಂದ್ರೆ ಅರ್ನಹಳ್ಳಿ ಗ್ರಾಮದ ರಸ್ತೆ ಲೋಕೋಪಯೋಗಿ ಇಲಾಖೆ ವ್ಯಾಪ್ತಿಗೆ ಬರ್ತದೆ.
ಹ್ಮ್
ಆ ಗ್ರಾಮದ ರಸ್ತೆ ನಿನಗೆ ಕಾಳಜಿ ಐತೆ ಇಲ್ಲೋ ಅಂದ್ರೆ ರಾಯಚೂರು ಗ್ರಾಮೀಣ ವಿಧಾನಸಭಾ ಕ್ಷೇತ್ರದಲ್ಲಿ ಬರ್ತಕ್ಕಂತ ಹತ್ತೊಂಬತ್ತು ಹಳ್ಳಿಗಳು ನನ್ನ ಕ್ಷೇತ್ರ ಅಂದ್ರೆ ರಾಯಚೂರು ಗ್ರಾಮೀಣ ಕ್ಷೇತ್ರದಲ್ಲಿ ಬರ್ತದೆ.
ಹ್ಮ್
ಆ ರಾಯಚೂರು ಗ್ರಾಮೀಣ ಕ್ಷೇತ್ರದಲ್ಲಿ ಬರ್ತಕ್ಕಂತ ಕೆಲ ಗ್ರಾಮಗಳು manvi ತಾಲೂಕಿಗೆ ಬರ್ತದೆ ಆಮೇಲೆ. ಈಗಿದ್ರು ಕೂಡ manvi ಇ ಡಬ್ಲ್ಯೂ ಆಗಿರ್ತಕ್ಕಂಥ ಸಾಮೇಲಪ್ಪ ಅವರು ಕೂಡ ಅದ್ರ ಬಗ್ಗೆ ಕಾಳಜಿ ವಹಿಸದ ಹಿನ್ನೆಲೆಯಲ್ಲಿ ಒಂದು ರೀತಿಯಲ್ಲಿ ಏನಾಯ್ತಂದ್ರೆ, ನೀವ್ ಇಷ್ಟೊಂದು ನಿಷ್ಕಾಳಜಿ ತೋರಿಸ್ತಾ ಇದ್ರಿ, ಗ್ರಾಮೀಣ ರಸ್ತೆ ಇದು ನಿಮ್ಮ ಕಾಳಜಿ, ನಿಮ್ಮ ರಸ್ತೆ, ಅದು ನಿಮಗೆ ಕೆಲಸ ಮಾಡೋದಕ್ಕೆ ಇಷ್ಟ ಇದ್ರೆ ಮಾಡಿ, ಇಲ್ಲಾಂದ್ರೆ ಜಾಗ ಖಾಲಿ ಮಾಡಿ ಅಂತ ಹೇಳಿದ್ದಾರೆ.
ಹ್ಮ್ ಹ್ಮ್
ಆ ನಿಮ್ಮ ನಮ್ಮ ಇಲಾಖೆ ನಾವೊಬ್ಬ ಶಾಸಕರಾಗಿರ್ತೀವಿ, ಶಾಸಕರಾದ ಹಿನ್ನೆಲೆಯಲ್ಲಿ ಅಂದ್ರೆ ಇಂಥ ಗ್ರಾಮದಲ್ಲಿ ಲೋಕೋಪಯೋಗಿ ಇಲಾಖೆಯಿಂದ ಇಂಥಲ್ಲಿ ಈ ರೀತಿ ಇದೆ ಅಂತ ನೋಡ್ತಾ ಹೇಳ್ತಕ್ಕಂಥ ಜವಾಬ್ದಾರಿ, ಮಾಹಿತಿ ನೀಡ್ತಕ್ಕಂಥ ಜವಾಬ್ದಾರಿ ನಿಮ್ಮದು.
ಓಕೆ ಹ್ಮ್
ಆದ್ರೆ ನಾನು ಬಂದು ಕೆಲಸ ಮಾಡ್ಲಾ, ನಾನು ನೋಡಕ್ಕಾಗುತ್ತಾ ಅಂತ ಹೇಳಿ ಒಂದ್ ರೀತಿಯಲ್ಲಿ ಕೂಡ ಚರ್ಚೆ ಆಯ್ತಲ್ಲಿ.
ಓಕೆ
ಆಗಿದ್ರು ಕೂಡ ಲೋಕೋಪಯೋಗಿ ಇಲಾಖೆ ಬ ಬರ್ತಕ್ಕಂಥ ಅನುದಾನ ನಮ್ಮ ಕ್ಷೇ ನಮ್ಮ ಕ್ಷೇತ್ರದಲ್ಲಿ ಯಾಕೆ ಕೊಟ್ಟಿಲ್ಲ?
ಹ್ಮ್
ಒಂದು ಮೇಂಟೆನೆನ್ಸ್ ಬಂದಿರತಕ್ಕಂಥ ಅನುದಾನ ಕೂಡ ಎಲ್ಲಿ ಹೋಯ್ತು?
ಹ್ಮ್
ಆ ಮೇಂಟೆನೆನ್ಸ್ಗೆ ಬಂದಿರತಕ್ಕಂಥ ಅನುದಾನ ಅಡಿಯಲ್ಲಿ ಕೂಡ ಮಾಡುವುದಾಗಿತ್ತಲ್ಲ, ಯಾಕೆ ನೀವು ಕಾಳಜಿ ವಹಿಸಿಲ್ಲ, ಯಾಕೆ ನೀವು ನಿಷ್ಕಾಳಜಿ ತೋರಿಸಿ ಅಂತ ಕೂಡ ಚರ್ಚೆ ಸಿಕ್ಕಾಪಟ್ಟೆ ತರಾಟೆಗೆ ತೆಗೆದುಕೊಂಡಿದ್ದು ಕೂಡ ನಾವು ಅಲ್ಲಿ ದೃಶ್ಯಾವಳಿಯಲ್ಲಿ ಕಾಣ್ತಾ ಇರ್ಬೋದು ಅಮಿತ್. ಈಗಿದ್ರು ಕೂಡ ಸಾಮುವೇಲಪ್ಪ ಎ ಡಬ್ಲ್ಯೂ ಅವರು ಕೂಡ ಅದೇನ್ ಡ್ಯೂಟಿ ಮಾಡ್ತಾರೋ ಏನಿಲ್ಲ ಅಂತೇಳಿ ಅವ್ರ ವಾಸ್ತವದ ವರದಿ ಈ ಮಾಧ್ಯಮದಲ್ಲಿ ಪ್ರಸಾರವಾಗ್ತಕ್ಕಂಥ ಕಾಮಗಾರಿಗಳ ವಾಸ್ತವ್ಯ ಸಾಕ್ಷಿ ಅಂತ ಹೇಳ್ಬೋದು ಅಮಿತ್.
ಓಕೆ ಅಂದ್ರೆ ಸಾಕಷ್ಟು ಬಾರಿ ಈ ರೀತಿಯ ಒಂದು ಏನು ಇವ್ರ ಮೇಲೆ ಈ ರೀತಿಯ ಆರೋಪಗಳು ಕೇಳಿ ಬರ್ತಾ ಇರುತ್ತೆ. ಯಾಕಂದ್ರೆ ಎ ಡಬಲ್ ಎ ಆಗಿರೋದ್ರಿಂದ ಸರಿಯಾಗಿ ಕೆಲಸವನ್ನ ನಿರ್ವಹಿಸ್ತಾ ಇಲ್ಲ ಎಂಬುದಾಗಿ ಸಾಕಷ್ಟು ಬಾರಿ ಅದರಲ್ಲೂ ಸಮುವೇಲಪ್ಪ ಅವರ ಹೆಸರು ಕೇಳಿ ಬರ್ತಾ ಇರುತ್ತೆ. ಈಗ ಶಾಸಕ ಏನು ಬಸನಗೌಡ ದದ್ದಲ್ ಅವರು ಕೂಡ ಒಂದು ರೀತಿಯಲ್ಲಿ ತರಾಟೆಗೆ ತೆಗೆದುಕೊಂಡಿರುವಂತದ್ದು. ಇದಕ್ಕೆ ಸಮುವೇಲಪ್ಪ ಏನಂತ ಹೇಳಿದ್ರು?
ಸಾಮುವೇಲಪ್ಪ ಅಮಿತ್ ಏನಂತಂದ್ರೆ, ಸಾಮುವೇಲಪ್ಪ ಅವರಿಗೆ ಶಾಸಕ ಬಸನಗೌಡ ದತ್ತಲು ತರಾಟೆ ತೆಗೆದುಕೊಂಡಿದ್ದಾರೆ. ತರಾಟೆ ತೆಗೆದುಕೊಂಡ ಆಯ್ತು ಸರ್, ನಾವು ಕೆಲಸ ಮಾಡ್ತೀನಿ, ಎಲ್ಲಾ ರೀತಿ ನೋಡ್ಕೊಳ್ತೀನಿ, ಅದನ್ನ ಮೊನ್ನೆ ಹೋಗಿದ್ವಿ, ವಿಸಿಟ್ ಕೊಟ್ಟಿದ್ವಿ, ಅದನ್ನ ಈ ರೀತಿ ಸರ್ವೆ ಮಾಡಿದ್ವಿ ಅಂತ ಹೇಳ್ತಾರೆ.
ಹ್ಮ್ ಹ್ಮ್
ಅಂದ್ರೆ ಮಾಧ್ಯಮದಲ್ಲಿ ಪ್ರಸಾರವಾದ ಮೇಲೆ ನೀವು ಹೋಗ್ತಾರ
ಹ್ಮ್
ಅಥವಾ ಆ ರೀತಿ ಎಚ್ಚೆತ್ಕೊಳ್ಳೋದಕ್ಕೆ ಯಾರು ಮಾಡಬೇಕು? ಈಗ ನೀವು ಮಾಡೋ ಕೆಲಸನ ಮಾಧ್ಯಮದವ್ರು ಮಾಡ್ಬೇಕಾ? ಮಾಧ್ಯಮದಲ್ಲಿ ಪ್ರಸಾರವಾದ ನಂತರ ನಾನ್ ನನಗೆ ಗೊತ್ತಾಗ್ಬೇಕಾ? ನಿಮ್ ಕೆಲಸ ಏನು ಹಾಗಾದ್ರೆ? ನೀವು ಸರ್ಕಾರ ಕಾರ್ ಕೊಡುತ್ತೆ, ನಿಮ್ಮ ತಿರುಗಾಡಕ್ಕೆ ನಿಮಗೇನೋ ಆಗಿದೆ ಕೆಲಸ ದಾಡಿ, ಹ ಯಾಕೆ ನಿಮಗೆ ಮಾಡ್ತಾ ಇಲ್ಲ ಅಂದ್ರೆ ನಿಮಗೆ ಕಾಳಜಿ ಐತಿಲ್ಲ ಅಂತ ಈ ರೀತಿ ಒಂದು ರೀತಿಯಲ್ಲಿ ತರಾಟೆ ತೆಗೆದುಕೊಂಡು ಕೂಡ ಅಲ್ಲಿ ಪ್ರಸ್ತಾಪ ಆಯ್ತು ಅಮಿತ್.
ಓಕೆ ಅದೇ ಈಗ ಸಮುವೇಲಪ್ಪ ಅವ್ರಿಗೆ ಏನೋ ಒಂದ್ ರೀತಿಯಲ್ಲಿ ಬಸನಗೌಡ ದದ್ದಲ್ ಅವರು ತರಾಟೆಗೆ ತೆಗೆದುಕೊಂಡಿದ್ರು. ಆಗ ಸಮುವೇಲಪ್ಪ ಅವರ ರಿಯಾಕ್ಷನ್ಸ್ ಗಳು ಯಾವ ರೀತಿ ಇತ್ತು?
ಅಮಿತ್ ಏನಂತಂದ್ರೆ ಅದಂತಂದ್ರೆ ಏನಂತಾರಲ್ಲ, ಅಧಿಕಾರಿಗಳ ಕಾಳಜಿ ಅಂತ ಎದ್ದು ಕಾಣ್ತಾ ಇತ್ತು ಅಲ್ಲಿ. ಯಾಕಂತಂದ್ರೆ ಕಾಮಗಾರಿ ಯಾವ ರೀತಿ ನಡೀತಾ ಇದೆ, ಅವರ ಕರ್ತವ್ಯ ಏನೋ, ಅವರ ನಿಷ್ಠೆ ಏನೋ, ಟ್ರಾನ್ಸ್ಪರೆನ್ಸಿ ಏನೋ, ಸರ್ಕಾರದ ಸಂಬಳ ತಗೊಂಡ ಮೇಲೆ ಯಾವ ರೀತಿ ಕೆಲಸ ಮಾಡ್ಬೇಕಂತ ಹೇಳಿ ಅಲ್ಲಿರ್ತಕ್ಕಂಥ ಜನರ ವಿಚಾರದ ಇಟ್ಟುಕೊಂಡು ಸಾಮೆಲಪ್ಪ ಅವರು ಕೆಲಸ ಮಾಡ್ಬೇಕು.
ಹ್ಮ್ ಹ್ಮ್ ಹೌದು.
ಆ ನನ್ನ ಗ್ರಾಮಕ್ಕೆ ವ್ಯಕ್ತಿ ಬರ್ತದೋ ಇಲ್ಲೋ, ಆ ಗ್ರಾಮ ನನ್ನ ವ್ಯಾಪ್ತಿಗೆ ಬರುತ್ತೆ ಅಂತೇಳಿ ಇದುವರೆಗೂ ಕೂಡ ಯಾರಿಗೂ ಮಾಹಿತಿ ಇದ್ದಿಲ್ಲ.
ಹ್ಮ್
ಮಾಧ್ಯಮದಲ್ಲಿ ಅರ್ನಳ್ಳಿ ಗ್ರಾಮದ ದುಸ್ಥಿತಿ ಪರಿಸ್ಥಿತಿ ಏನು ಯಾವತ್ತು ಪ್ರಸಾರ ಆಯ್ತು, ಆ ಪ್ರಸಾರವಾದ ಹಿನ್ನೆಲೆಯಲ್ಲಿ ಅಂದು ಈ ರಸ್ತೆ ಲೋಕೋಪಯೋಗಿ ಇಲಾಖೆಗೆ ಬರುತ್ತೆ ಅಂತೇಳಿ ಗ್ರಾಮಸ್ಥರಿಗೆ ಗೊತ್ತಾಗಿದೆ.
ಹ್ಮ್ ಓಕೆ.
ಅಲ್ಲಿವರೆಗೂ ಕೂಡ ಈ ವ್ಯವಸ್ಥೆಯನ್ನು ಸುಧಾರಣೆ ಮಾಡತಕ್ಕಂಥದ್ದು ಅಧಿಕಾರಿಗಳ ಕರ್ತವ್ಯ.
ಹ್ಮ್
ಅಧಿಕಾರಿಗಳು ಒಂದು ರೀತಿಯಲ್ಲಿ ಯಾವಾಗ ಬರ್ತಾರೋ ಯಾವಾಗ ಹೋಗ್ತಾರೋ ಒಂದು ರೀತಿ ತಿಳಿಯದಾಗಿದ್ರಿಂದ ಸರ್ಕಾರ ಸಂಬಳ ಸುಮ್ಮನೆ ವೇಸ್ಟ್ ಅವ್ರಂತವ್ರಿಗೆ ಕೊಡೋದಂತ ಸರ್ಕಾರ ಕೂಡ ಒಂದು ರೀತಿಯಲ್ಲಿ ಚರ್ಚೆ ಆಯ್ತು ಅಮಿತ್.
ಎಸ್ ಎಸ್ ಧನ್ಯವಾದಗಳು ಪರಶುರಾಮ್ ತಮ್ಮೆಲ್ಲ ಮಾಹಿತಿಗಳಿಗಾಗಿ. ಎಸ್ ಒಂದು ರೀತಿಯಲ್ಲಿ ಏನು ಶಾಸಕ ಬಸನಗೌಡ ದದ್ದಲ್ ಸಮುವೇಲಪ್ಪನ ಬೆವರಿಳಿಸಿರುವಂತದ್ದು ಎ ಡಬಲ್ ಇ ಸಮುವೇಲಪ್ಪ ಅವರ ಏನು ಸಮುವೇಲಪ್ಪ ಕೆಲಸ ಮಾಡಿ ಇಲ್ಲವೇ ಜಾಗ ಖಾಲಿ ಮಾಡಿ ಎಂಬುದಾಗಿ ಶಾಸಕ ಈಗ ಎಚ್ಚರಿಕೆಯನ್ನ ನೀಡಿರುವಂತದ್ದು. ಮಾನ್ವಿ ತಾಲೂಕಿನ ಕೂಡಿ ಗ್ರಾಮದಲ್ಲಿ ನಡೆದ ಸಭೆಯಲ್ಲಿ ಶಾಸಕ ಆಕ್ರೋಶವನ್ನ ವ್ಯಕ್ತಪಡಿಸಿರುವಂತದ್ದು. ಮಾನ್ವಿ ತಾಲೂಕಿನ ಹರನಹಳ್ಳಿ ಗ್ರಾಮದ ರಸ್ತೆಯ ದುರಸ್ಥಿತಿಯ ಬಗ್ಗೆ ಚರ್ಚೆ ನಡೀತಾ ಇತ್ತು. ಹರನಹಳ್ಳಿ ಗ್ರಾಮದ ರಸ್ತೆಯ ಬಗ್ಗೆ ತಿಳಿಸೋಕೆ ಬರಲ್ವಾ ಎಂಬುದಾಗಿ ಶಾಸಕ ಗರಂ ಆಗಿರುವಂತದ್ದು. ಎಸ್ ಮಾನ್ವಿ ಲೋಕೋಪಯೋಗಿ ಇಲಾಖೆ ಎ ಡಬಲ್ ಇ ಸಮುವೇಲಪ್ಪಗೆ ಶಾಸಕ ಬಸನಗೌಡ ದದ್ದಲ್ ಬೆವರಳಿಸಿದ್ದಾರೆ. ನಿನಗೆ ಇಷ್ಟ ಇದ್ರೆ ಕೆಲಸ ಮಾಡು, ಇಲ್ಲವೇ ಜಾಗ ಖಾಲಿ ಮಾಡು ಎಂಬುದಾಗಿ ಶಾಸಕ ಬಸನಗೌಡ ದದ್ದಲ್ ಗರಂ ಆಗಿರುವಂತದ್ದು. ಹರನಹಳ್ಳಿ ಗ್ರಾಮದ ರಸ್ತೆಯ ಬಗ್ಗೆ ತಿಳಿಸೋಕೆ ಬರಲ್ವಾ ಎಂಬುದಾಗಿ ರಾಯಚೂರು ಗ್ರಾಮೀಣ ಶಾಸಕ ಬಸನಗೌಡ ದದ್ದಲ್ ಆಕ್ರೋಶವನ್ನ ವ್ಯಕ್ತಪಡಿಸಿರುವಂತದ್ದು. ಮಾನ್ವಿ ತಾಲೂಕಿನ ಕೂಡಿ ಗ್ರಾಮದಲ್ಲಿ ನಡೆದ ಈ ಒಂದು ತಾಲೂಕು ಮಟ್ಟದ ಅಧಿಕಾರಿಗಳ ಸಭೆಯಲ್ಲಿ ತರಾಟೆಯನ್ನ ತೆಗೆದುಕೊಂಡಿರುವಂತದ್ದು. ಹರನಹಳ್ಳಿ ಗ್ರಾಮದ ರಸ್ತೆಯ ಬಗ್ಗೆ ಮಾಧ್ಯಮದಲ್ಲಿ ಬಂದ ನಂತರ ಸಮುವೇಲಪ್ಪ ನೀನು ಎಚ್ಚೆತ್ತುಕೊಳ್ತೀಯಾ ಎಂಬುದಾಗಿ ಪ್ರಶ್ನೆಯನ್ನ ಮಾಡಲಾಗಿದೆ. ಇನ್ನು ಲೋಕೋಪಯೋಗಿ ಇಲಾಖೆ ವ್ಯಾಪ್ತಿಗೆ ಬರುವ ರಸ್ತೆಗೆ ಮೇಂಟೆನೆನ್ಸ್ ಅನುದಾನ ಬಂದ್ರೂ ಹರನಹಳ್ಳಿ ಗ್ರಾಮದ ರಸ್ತೆಯನ್ನ ಮಾಡೋಕೆ ಆಗಲ್ವಾ ಎಂಬುದಾಗಿ ವಾರ್ನಿಂಗ್ ಅನ್ನ ಕೂಡ ನೀಡಲಾಗಿರುವಂತದ್ದು.
ಕಂಪಲ್ಸರಿ ಕಡ್ಡಾಯವಾಗಿ ಗೌರ್ಮೆಂಟ್ ವೆಹಿಕಲ್ ಅನ್ನು ಕೊಡ್ತಾರ.
ಹೌದು ಸರ್.
ಹಾ, ಮತ್ತೆ ನೀನು ಬಾಡಿಗೆ ತಗೋಬಹುದು, ನಿನ್ ಸ್ವಂತ ಯಾವ ವೆಹಿಕಲ್ ಬಾಡಿಗೆ ಮಾಡು, ಏನಾದ್ರು ಮಾಡು. ಆದ್ರೆ ನಾನು ಹೇಳ್ತೀನಿ ನೋಡಿ, ಇನ್ಮೇಲೆ ಯಾವುದೇ ರೋಡ್ಗಳನ್ನ ನೀವು ಎಲ್ಲಿ ಸಮಸ್ಯೆಗಳಿರ್ತಾವ ನಮ್ ಗಮನಕ್ಕೆ ತರಬೇಕು ಸರ್.
ಸರ್
ಇಂಥದಕ್ಕೆ ಸ್ವಲ್ಪ ಎರಡು ವರ್ಷ ಮೇಂಟೆನೆನ್ಸ್ ಇರ್ತದ, ರೋಡ್ಗಳಾಗಿರ್ತಾವ, ಪ್ರತಿ ವರ್ಷ ಮೇಂಟೆನೆನ್ಸ್ ಇರ್ತಾವಲ್ಲ, ಮತ್ತೆ ಇದ್ದಾಗ ಇಂಥವು ಯಾಕೆ ಸಮಸ್ಯೆಗಳು ಬರಬಾರ್ದಲ್ಲ?
ಹೌದು ಇರ್ತಾವೆ ಸರ್. ಬರ್ಬಾರ್ದು ಸರ್, ಅದಕ್ಕೆ ಇದು ಸರ್.
ಆಮೇಲೆ ಅದು ರಾಜು ಬಾಂಡು ಅದು ನಿಂತದ ರೋಡ್, ಅದನ್ನು ಮಾಡು ಅಂತ ಹೇಳಿದ್ರು, ಅದನ್ನು ಮಾಡಿಲ್ಲ ನೀವು.
ಚಾಲು ಮಾಡ್ತೀವಿ ಸರ್ ಈಗ.
ಯಾವಾಗ
ಆ ಕಡೆಯಿಂದ ಚಾಲು ಮಾಡ್ಯಾರ ಸರ್. ನಾನು ಪ- ಇದು
ಮಾಡಿ ಬರೋ ಈಗ ಬಸ್ಸುಗಳಿಗೆ ನಾನಂತೀನಿ, K S R T C ಅವ್ರು ನಾವೇನ್ ಹೇಳಿದ್ರೆ ರೋಡ್ ಸರಿ ಇಲ್ಲಪ್ಪ ಅಂತಾರ.
ಹೌದು ಸರ್.
ನಮ್ಮ ಸ್ಟೂಡೆಂಟ್ಗಳಿಗೆ, ನಮ್ಮ ವಿದ್ಯಾರ್ಥಿಗಳಿಗೆ, ಗ್ರಾಮೀಣ ಪ್ರದೇಶದ ಜನರು ಅವ್ರಿಗೆ ಏನದ, ನಮಗೆ ಬಸ್ ಬಂದಿಲ್ಲ ಸರ್ ಅಂತ ಅವ್ರು ಅಂತಾರೆ.
ಹೌದು.
ನಮಗೆ ರೋಡ್ಗಳನ್ನ ನಾವು ಸರಿಪಡಿಸೋದು ನಮ್ಮ ಕೆಲಸ. ಬಸ್ಸುಗಳು ಓಡಿಸ್ಬೇಕು K S R T C ಅವ್ರದ್ದು.
ಹೌದು.
ಅವಾಗ ಜನರಿಗೆ ಅನುಕೂಲ ಆಗ್ತಾವ. ನೀವು ನೀವು ನಾನಂತೀನಿ ನೋಡಿ, ಪ್ರತಿ ರಸ್ತೆಯನ್ನ ಪ್ರತಿ ರೋಡ್ಗಳು ಓಡಾಡ್ಬೇಕು, ಪ್ರತಿ ರಸ್ತೆಗಳನ್ನು ನೋಡ್ಬೇಕು. ಯಾರ್ಯಾರು ವ್ಯಾಪ್ತಿಗೆ ಬರ್ತಾವ. ಜಡ್ ಪಿ ಬಂದ್ರ ಜಿಲ್ಲಾ ಪಂಚಾಯತಿ ರಸ್ತೆಗಳು ಅವ್ರು ಹೋಗ್ಬೇಕು, ಪಿ ಡಬ್ಲ್ಯೂ ಡಿ ಬಂದ್ರ ಪಿ ಡಬ್ಲ್ಯೂ ರಸ್ತೆಗಳು ಹೋಗ್ಬೇಕು. ಗ್ರಾಮೀಣದ ಗ್ರಾಮಗಳಲ್ಲಿ ನಿಮ್ಮ ಪಿ ಡಿ ಎ ನೀವೆಲ್ಲ ನೀವು ಮಾಡ್ಬೇಕು. ಕೆಲವು ನೀರುಗಳು ನಿಂತರ ನೀರು ತೆಗೆಯಂಥದ್ದು ನೀವು. ನಾವು ಇಂಥಲ್ಲಿ ನೋಡಿ ನೋಡಿ ನಾವು ಹೇಳೋದಕ್ಕಾಗಲ್ಲ. ನೀವು ಅಧಿಕಾರಿಗಳನ್ನ ಒಂದು ಪ್ರಪೋಸಲ್ ಅನ್ನ ರೆಡಿ ಮಾಡಿಸ್ಬೇಕು ಯಾವಾಗಲೂ.
ಸರಿ ಸರಿ.
ನೀವು ಯಾವ ನಾನು ಎಂ ಎಲ್ ಎ ಇಲ್ಲ, ಯಾರೇ ಎಂ ಎಲ್ ಎ ಇದ್ದಾರೆ, ನೀವು ಯಾರಾದ್ರೂ ಎಂ ಎಲ್ ಎಗಳಿಗೆ ಸರ್ ಇಂತಿಂತಲ್ಲಿ ಗ್ರಾಂಟ್ಗಳು ಬೇಕು ಸರ್, ಇಂಥವು ನಾವು ಓಡಾಡಿ ನೋಡಿ ಅಂತ ಎಲ್ಲಾದ್ರೂ ಒಂದನ್ನ ಪ್ರಪೋಸಲ್ ಕೊಟ್ರೆ ನಾವೇ ಓಡಾಡಿ ನೋಡಿದ್ರೆ ನಾವು ಬಿಡ್ತೀವಿ. ಹಂಗಾಗಿ ಪರಿಸ್ಥಿತಿಗಳು ಆಕ್ಚುಲಿ ಏನಾಗ್ತದ, ಅಧಿಕಾರಿಗಳು ಈ ಇಲಾಖೆಯವರು ಹಳ್ಳಿಗಳಲ್ಲಿ ಗ್ರಾಮೀಣ ಪ್ರದೇಶದ ಓಡಾಡಿದ ಮೇಲೆ ಇಂತಿಂತ ಸಮಸ್ಯೆಗಳ ಇಂಥ ನಾನು ಹೇಳೋದು. ಯಾಕಂದ್ರೆ ನಿನಗೆ ಅಲ್ಲಿ ಇಪ್ಪತ್ತು ಕೋಟಿ ರೂಪಾಯಿಗಳ ಕೆಲಸವನ್ನ ಪೂಜೆ ಅಡಿಗಲ್ ಸಮಾರಂಭ ಆಗ್ತಾ ಇದೆ. ಆಮೇಲೆ ನೀವೆಲ್ಲ ನಾವೆಲ್ಲ ನಾನು ಹೇಳೋದು, ಯಾಕಂದ್ರೆ ನಿನಗೆ ಅಲ್ಲಿ ಇಪ್ಪತ್ತು ಕೋಟಿ ರೂಪಾಯಿಗಳ ಕೆಲಸವನ್ನ ಪೂಜೆ ಅಡಿಗಲ್ ಸಮಾರಂಭ ಆಗ್ತಾ ಇದೆ. ಆಮೇಲೆ ನೀವೆಲ್ಲ ನಾವೆಲ್ಲ ಇಷ್ಟೆಲ್ಲ ಅಧಿಕಾರಿಗಳು ಬಂದೀವಿ, ನೀವು ಬರ್ಬೇಕಾಗಿಲ್ಲಪ್ಪ,
ಅಲ್ಲಿ ಸೆಕ್ಷನ್ ಆಫೀಸರ್ಗೆ ಅವರಿಗೆ.
ಪ್ರಶ್ನೆ ಇಲ್ಲ. ನೀನು ನಾನಂತೀನಿ, ಒಬ್ಬ ಏಡಪ್ ರ್ಯಾಂಕಿಂಗ್ ಜವಾಬ್ದಾರಿ ನಿನಗೆ ಇಂಟ್ರೆಸ್ಟ್ ಆಗಲ್ಲ, ಮತ್ತೆ ಕೆಲಸ ಮಾಡ್ಬೇಕಲ್ಲ.
ಇಲ್ಲ, ಆಯ್ತು ಸರ್, ಕೆಲಸ
ಈಗ ನಮಗೇನು ಯಾರಿಗೆ ಸ್ವಾರ್ಥ ಇಲ್ಲ, ಇಲ್ಲಿ ಕೆಲಸ ಮಾಡಕ್ಕೆ ಇರ್ಬೇಕು. ನೀನ್ ಕರೆದಾಗ ಆಮೇಲೆ ಯಾರು ನೋಡೋದು?
ಹೌದು ಸರ್. ಆ್ಯಕ್ಚುಲಿ ನಮ್ಮ M D R.
P W D road ಮತ್ತೆ ಯಾರು ಮಾಡ್ಬೇಕು? ಎಂ ಎಲ್ ಎ ಬಂದ್ ಮಾಡ್ತಾನೆ ಅಲ್ಲಿ.
ಎಸ್ ಎ ಡಬಲ್ ಇ ಸಮುವೇಲಪ್ಪನ ಬೆವರಿಳಿಸಿದ ಶಾಸಕ ಬಸನಗೌಡ ದದ್ದಲ್. ಸಮುವೇಲಪ್ಪ ಕೆಲಸ ಮಾಡಿ, ಇಲ್ಲವೇ ಜಾಗ ಖಾಲಿ ಮಾಡಿ ಎಂಬುದಾಗಿ ಶಾಸಕ ಹೇಳಿರುವಂಥದ್ದು. ಎಸ್, ಹಲವಾರು ಬಾರಿ ಈಡೆನ್ಸ್ ನ್ಯೂಸ್ ನಲ್ಲೂ ಕೂಡ ಇವರ ಏನು ಈ ಒಂದು manvi ಕ್ಷೇತ್ರದ ಸುದ್ದಿಗಳು ಬರ್ತಾ ಇರುತ್ತೆ. ಆಗ ಸಮಸ್ಯೆಗಳು ಸಾಕಷ್ಟು ಕಂಡು ಬರ್ತಾ ಇರುತ್ತೆ. ರಸ್ತೆ ಸಮಸ್ಯೆ ಆಗಿರ್ಬೋದು, ಚರಂಡಿ ಸಮಸ್ಯೆ ಆಗಿರ್ಬೋದು, ಈ ರೀತಿ ಹಲವಾರು ಸಮಸ್ಯೆಗಳು ಕಂಡು ಬರ್ತಾ ಇರುತ್ತೆ. ಆ ಇದಕ್ಕೆ ಸಂಬಂಧಪಟ್ಟಂತೆ ನಿನ್ನೆಯೂ ಕೂಡ ಒಂದು ಸುದ್ದಿಯನ್ನ ಬಿತ್ತರಿಸಿದ್ವಿ. ಅದರಲ್ಲೂ ಕೂಡ ರಸ್ತೆಯ ಕಳಪೆ ಮಟ್ಟದ ರಸ್ತೆಯ ಕಾಮಗಾರಿ ಆಗಿದೆ ಎಂಬುದಾಗಿ ಸುದ್ದಿಯನ್ನ ಬಿತ್ತರಿಸ್ತಾ ಇದ್ವಿ. ಇದಕ್ಕೆ ಸಂಬಂಧಪಟ್ಟಂತೆ ಅಲ್ಲಿನ ಏನು ಎ ಡಬಲ್ ಇ ಆಗಿರುವಂತಹ ಸಮುವೇಲಪ್ಪ ಅವರಿಗೆ ಈಡನ್ಸ್ ನ್ಯೂಸ್ ಕೂಡ ಕಾಲ್ ಅನ್ನ ಮಾಡಿತ್ತು, ಸಂಪರ್ಕಕ್ಕೆ ತರಲು ಪ್ರಯತ್ನಿಸಿತ್ತು. ಈ ರೀತಿ ಒಂದು ಸಮಸ್ಯೆ ಆಗಿದೆ ಎಂಬುದಾಗಿ ಅವರ ಗಮನಕ್ಕೆ ತರಲು ಕೂಡ ಪ್ರಯತ್ನ ಮಾಡ್ತಾ ಇತ್ತು. ಪ್ರತಿ ಸಾರಿಯೂ manvi ಕ್ಷೇತ್ರದ ಈ ರೀತಿಯ ಲೋಕೋಪಯೋಗಿ ಇಲಾಖೆಯದ ಏನ ಇಲಾಖೆಯದು ಏನಾದ್ರೂ ಸಮಸ್ಯೆಗಳು ಬಂದ್ರೆ ಸಮುವೇಲಪ್ಪ ಅವರ ಗಮನಕ್ಕೆ ತರಬೇಕು ಅಂತ ಹಲವಾರು ಬಾರಿ ಈಡನ್ಸ್ ನ್ಯೂಸ್ ಸಂಪರ್ಕಕ್ಕೆ ತರಲು ಪ್ರಯತ್ನಿಸುತ್ತೆ. ಈ ರೀತಿ ಸಮಸ್ಯೆ ಆಗಿದೆ ಎಂಬುದಾಗಿ ಅವರ ಗಮನಕ್ಕೆ ತರಲು ಪ್ರಯತ್ನಿಸುತ್ತೆ. ಆದ್ರೆ ಪ್ರತಿ ಸಾರಿನೂ ಅವರು ಒಂದು ಏನು ಕಾಲ್ ಅನ್ನ ರಿಸೀವ್ ಮಾಡಲ್ಲ, ಸಂಪರ್ಕಕ್ಕೆ ಬರಲು ಇಷ್ಟಪಡಲ್ವಾ ಅಥವಾ ತಮ್ಮಲ್ಲೇನಾದ್ರೂ ಒಂದ್ ರೀತಿಯಲ್ಲಿ ತಪ್ಪಿದೆ, ತಾವು ಲೂಟಿ ಮಾಡ್ತಾ ಇದ್ದಾರೆ, ದರೋಡೆ ಮಾಡ್ತಾ ಇದ್ದಾರೆ, ಅನುದಾನವನ್ನ ಅನುದಾನದ ಏನು ತಮ್ಮ ಮನೆಯ ಬೊಕ್ಕಸವನ್ನ ತುಂಬಿಸ್ಕೊಳ್ತಾ ಇದ್ದಾರೆ, ಈ ಒಂದು ಕಾರಣದಿಂದ ಏನಾದ್ರೂ ಮೀಡಿಯಾದಿಂದ ದೂರ ಉಳಿಯಕ್ಕೆ ಇಷ್ಟಪಡ್ತಾರ? ಯಾಕಂದ್ರೆ ಈಗ ಸಮುವೇಲಪ್ಪ ಅವರು ಸಾಕಷ್ಟು ಬಾರಿ ಈ ರೀತಿ ಮಾಡಿರುವಂತದ್ದು, ಈ ರೀತಿಯ ಸಮಸ್ಯೆಗಳು ಸಾಕಷ್ಟು ಬಾರಿ ಒಂದು ಕ್ಷೇತ್ರದಿಂದ ಬರ್ತಾ ಇರುತ್ತೆ. ಸಾಕಷ್ಟು ಬಾರಿ ನಾವು ಅವರ ಸಂಪರ್ಕಕ್ಕೆ ತರಲು ಪ್ರಯತ್ನಿಸ್ತೇವೆ, ಪ್ರತಿ ಸಾರಿನೂ ಕಾಲನ್ನ ರಿಸೀವ್ ಮಾಡಲ್ಲ. ಅದೇನ್ ಅಭಿವೃದ್ಧಿ ಮಾಡ್ತಾ ಇದ್ದಾರೋ ಅವ್ರಿಗೆ ಗೊತ್ತು, ಅದೆಷ್ಟು ಬ್ಯುಸಿ ಇರ್ತಾರೆ ಏನು ಅಭಿವೃದ್ಧಿ ಕೆಲಸಗಳಲ್ಲಿ ಎಂಬುದಾಗಿ ಗೊತ್ತಾಗುತ್ತೆ. ಈಗ ಬಸನಗೌಡ ದದ್ದಲ್ ಅವರ ಒಂದು ಏನು ಈಗ ಎಚ್ಚರಿಕೆಯನ್ನ ನೀಡ್ತಾ ಇದ್ದಾರೆ, ಇದ್ರ ಮೇಲೆ ಗೊತ್ತಾಗ್ತಾ ಇದೆ ಸಮುವೇಲಪ್ಪ ಅವರು ಯಾವ ಕೆಲಸಗಳಲ್ಲಿ ಬ್ಯುಸಿ ಆಗಿರ್ತಾರೆ, ಯಾವ ಕೆಲಸಗಳಲ್ಲಿ ಯಾವ ಕೆಲಸಗಳನ್ನ ಅಭಿವೃದ್ಧಿ ಮಾಡ್ತಾ ಇದ್ದಾರೆ ಎಂಬುದಾಗಿ ಗೊತ್ತಾಗ್ತಾ ಇರುವಂತದ್ದು.
ನಾವು ಇಂಥಲ್ಲಿ ನೋಡಿ ನೋಡಿ ನಾವು ಹೇಳೋದು ನಾನು ಹೇಳೋದು. ಯಾಕಂದ್ರೆ ನಿನಗೆ ಅಲ್ಲಿ ಇಪ್ಪತ್ತು ಕೋಟಿ ರೂಪಾಯಿಗಳ ಕೆಲಸವನ್ನ ಪೂಜೆ ಅಡಿಗಲ್ ಸಮಾರಂಭ ಆಗ್ತಾ ಇದೆ. ಆಮೇಲೆ ನೀವೆಲ್ಲ ನಾವೆಲ್ಲ ಇಷ್ಟೆಲ್ಲ ಅಧಿಕಾರಿಗಳು ಬಂದೀವಿ, ನೀವು ಬರ್ಬೇಕಾಗಿಲ್ಲಪ್ಪ,
ಅಲ್ಲಿ ಎಲೆಕ್ಷನ್ ಆಫೀಸರ್ಗೆ ಅವರಿಗೆ
ಪ್ರಶ್ನೆ ಇಲ್ಲ. ನೀನು ನಾನಂತೀನಿ, ಒಬ್ಬ ಏಡೋ ರ್ಯಾಂಕಿಂಗ್ ಜವಾಬ್ದಾರಿ, ನಿನಗೆ ಇಂಟ್ರೆಸ್ಟ್ ಆದಿಲ್ಲ ಮತ್ತೆ ಕೆಲಸ ಮಾಡ್ಬೇಕಲ್ಲ.
ಇಲ್ಲ, ಆಯ್ತು ಸರ್, ಕೆಲಸ
ಈಗ ನಮಗೇನು ಯಾರಿಗೆ ಸ್ವಾರ್ಥ ಇಲ್ಲ, ಇಲ್ಲಿ ಕೆಲಸ ಮಾಡಕ್ಕೆ ಇರ್ಬೇಕು.
ಮಾಡ್ತೀವಿ ಸರ್.
ನೀನ್ ಕರೆದಾಗ ಆಮೇಲೆ ಯಾರು ನೋಡೋದು?
ಹೌದು ಸರ್. ಆ್ಯಕ್ಚುಲಿ ನಮ್ಮ M D R P W
P W D road. ಮತ್ತೆ ಯಾರು ಮಾಡ್ಬೇಕು? ಎಮ್ ಎಲ್ ಎ ಬಂದ್ ಮಾಡ್ತಾನ ಅಲ್ಲಿ ಕೆಲಸ.
ಇಲ್ಲ ಸರ್,
ನೀರ್ ನಿಂತರ ಮಾಧ್ಯಮದವ್ರು ಹೇಳಿದಾಗ ಎಮ್ ಎಲ್ ಎ ಬಂದ್ ಮಾಡ್ತಾನ.
ಇಲ್ಲ ಸರ್,
ಆ ಡ್ರೈನೇಜ್ ನೀರು ಬಚ್ಚಲ್ ನೀರು ಎಮ್ ಎಲ್ ಎ ತೆಗಿತಾನ.
ಇಲ್ಲ ಸರ್, ನಾವು ನಮ್ಮ
ಮತ್ತೆ ನೀವು ಯಾರು ಮಾಡ್ಬೇಕು? ಅಧಿಕಾರಿಗಳು ನೀವು ಮಾಡ್ಬೇಕು.
ಹೌದು ಸರ್,
ನಿಮಗೆ ಮೇಂಟೆನೆನ್ಸ್ ಗ್ರಾಂಟ್ ಕೊಟ್ಟಿರ್ತದ, ಮತ್ತೆ ಯಾಕೆ ಮಾಡೋದಿಲ್ಲ?
ಹೌದು ಸರ್. ಈಗ ಮೊನ್ನೆ ಕರ್ಕೊಂಡೋಗಿ ಇವರಿಗೆ
ಒಬ್ಬ ಅಧಿಕಾರಿಗಳಾಗಿ ನೀವು ನಿಮಗೆ ಏನಾದ್ರೂ ಇಂಥಲ್ಲಿ ಸರ್ ಇಂಥ ಗ್ರಾಂಟ್ ಬೇಕಾಗಿದೆ ಸರ್, ಇಂಥಲ್ಲಿ ಸಮಸ್ಯೆಗಳಾದಂದ್ರೆ ನಾನು ಗ್ರಾಂಟ್ ಅವೈಲೇಬಲ್ ಮಾಡಕ್ಕೆ ನಾವು ರೆಡಿ ಮಾಡ್ತೀವಿ. ಮತ್ತೆ ಎಷ್ಟು ವರ್ಷ ಹಾಕ್ಬಿಟ್ಟು ಎಷ್ಟು ದಿವಸ ಹಾಕ್ಬಿಟ್ಟು ಅಲ್ಲಿ?
ಸರಿ, ನಾನು ಈಗ ಮೊನ್ನೆ ಇವ್ರು ಕರ್ಕೊಂಡೋಗಿ
ಅಲ್ಲಲ್ಲ, ನಾನು ಅದೆಲ್ಲ ಬೇಡ, ಮಾಧ್ಯಮಗಳು ಅವೆಲ್ಲ ಬರತ್ತಲ್ಲ, ಇನ್ನೊಬ್ರು ಹೇಳ್ತಾರೆ ಬೇಕಲ್ಲ ನಿಮ್ಗೆ.
ಇಲ್ಲ ಸರ್, ನಾನು ನೋಡಿದ್ದಿಲ್ಲ ಸರ್. ಇವ್ರು ಸಂಬಂಧಪಟ್ಟ ಸರ್
ಮತ್ತೆ ಅಂದ್ರೆ ನೀನ್ ಎಷ್ಟು ಮಟ್ಟಿಗೆ ಓಡಾಡ್ತೀವಿ ಅಂತ ಗೊತ್ತಾಗ್ತದಲ್ಲ.
ಆ್ಯಕ್ಚುಲಿ
ಈಗ ನಿಮ್ಮ ರೋಡ್ ಇರೋದೇ ಒಂದು ಏಳೆಂಟು ರೋಡ್ ಅವ.
ಹೌದು ಸರ್,
ಮತ್ತೆ ಆ ರೋಡ್ ನಲ್ಲಿ ಜೀರೋ ಇಂದ ಎಂಟು ತನಕ ನೀನು ಒಂದು ಗಾಡಿ ನಿಮಗೆ ವೆಹಿಕಲ್ ಕೊಟ್ಟಿರ್ತಾರ, ಕಾರ್ ಐತಿಲ್ಲ, ಮತ್ತೆ ಕಾರ್ ಇದ್ರೆ ಏನು ಪೂಜೆ ಮಾಡ್ತೀವಿ?
ಐತೆ.
ಮತ್ತೆ ನಿಮ್ ಗಾಡಿ ಹಾಕ್ಬಿಟ್ಟು ನಿನ್ನ ಜೀರೋ ಇಂದ ನಿನ್ ರೋಡ್ಗಳು ಓಡಾಡ್ಲಿಲ್ಲ ಅಂದ್ರೆ ಏನದ?
ಡಿಪಾರ್ಟ್ಮೆಂಟಿಂದೆಲ್ಲ
ಡಿಪಾರ್ಟ್ಮೆಂಟಿಂದ ವೆಹಿಕಲ್ ಇಲ್ಲ
ನಮಗೆ ಅಂದ್ರೆ ರೋಡ್ ಕಾರ್ ಇರೋದು ನಮ್ಮ ಸ್ವಂತ ಕಾರ್ ತಗೊಂಡು ಓಡಾಡ್ತೀವಿ ನಾವು. ನಿಮಗೆ ವೆಹಿಕಲ್ಗಳು ಕೊಟ್ರ ಡಿಪಾರ್ಟ್ಮೆಂಟ್ ಯಾಕ ಬಾಡಿಗೆ ಕೊಡ್ತಾರ?
ಇಲ್ಲ, ಡಿಪಾರ್ಟ್ಮೆಂಟ್ ವೆಹಿಕಲ್ ಇಲ್ಲ ಸರ್,
ನಿಮ್ಗೆ ಯಾಕೆ ಕೊಡೋದಿಲ್ಲ? ಬಾಡಿಗೆ ಕೊಟ್ಟಿರ್ತಾರ.
ತೊಗೊಂಡಿಲ್ಲ ಸರ್ ನಮ್ಮ.
ತಾಲೂಕಾ ಅಧಿಕಾರಿಗಳಿಗೆ ಕಂಪಲ್ಸರಿ ಕಡ್ಡಾಯವಾಗಿ ಗೌರ್ಮೆಂಟ್ ವೆಹಿಕಲ್ ಅನ್ನು ಕೊಡ್ತಾರ.
ಹೌದು ಸರ್,
ಹಾ, ಮತ್ತೆ ನೀನು ಬಾಡಿಗೆ ತಗೋಬಹುದು, ನಿನ್ ಸ್ವಂತ ಯಾವ ವೆಹಿಕಲ್ ಇದ್ರೆ ಬಾಡಿಗೆ ಮಾಡುವ, ಏನಾದ್ರು ಮಾಡ. ಆದ್ರೆ ನಾನು ಹೇಳ್ತೀನಿ ನೋಡಿ, ಇನ್ಮೇಲೆ ಯಾವುದೇ ರೋಡ್ಗಳನ್ನ ನೀವು ಎಲ್ಲಿ ಸಮಸ್ಯೆಗಳಿರ್ತಾವ ನಮ್ ಗಮನಕ್ಕೆ ತರಬೇಕು ಸರ್.
ಸರ್
ಇಂಥದಕ್ಕೆ ಸ್ವಲ್ಪ ಎರಡು ವರ್ಷ ಮೇಂಟೆನೆನ್ಸ್ ಇರ್ತದ, ರೋಡ್ಗಳಾಗಿರ್ತಾವ, ಪ್ರತಿ ವರ್ಷ ಮೇಂಟೆನೆನ್ಸ್ ಇರ್ತಾವಲ್ಲ, ಮತ್ತೆ ಇದ್ದಾಗ ಇಂಥವು ಯಾಕೆ ಸಮಸ್ಯೆಗಳು ಬರಬಾರ್ದಲ್ಲ?
ಹೌದು ಇರ್ತಾವೆ ಸರ್, ಬರಬಾರ್ದು ಸರ್. ಅದಕ್ಕೆ ಇವ್ರು
ಆಮೇಲೆ ಅದು ರಾಜು ಬಾಂಡ್ ಅದು ನಿಂತದ ರೋಡ್, ಅದನ್ನು ಮಾಡು ಅಂತ ಹೇಳಿದ್ರು, ಅದನ್ನು ಮಾಡಿಲ್ಲ ನೀವು.
ಚಾಲು ಮಾಡ್ತೀವಿ ಸರ್. ಈಗ ಆ ಕಡೆಯಿಂದ ಚಾಲು ಮಾಡ್ಯಾರ ಸರ್.
ಯಾವಾಗ
ನಾನು ಪ-
ಬರೋ ಈಗ ಬಸ್ಸುಗಳಿಗೆ ನಾನಂತೀನಿ, K S R T C ಅವ್ರು ನಾವೇನ್ ಹೇಳಿದ್ರೆ ರೋಡ್ ಸರಿ ಇಲ್ಲಪ್ಪ ಅಂತಾರ.
ಹೌದು ಸರ್.
ನಮ್ಮ ಸ್ಟೂಡೆಂಟ್ಗಳಿಗೆ, ನಮ್ಮ ವಿದ್ಯಾರ್ಥಿಗಳಿಗೆ, ಗ್ರಾಮೀಣ ಪ್ರದೇಶದ ಜನರು ಅವ್ರಿಗೆ ಏನದ, ನಮಗೆ ಬಸ್ ಬಂದಿಲ್ಲ ಸರ್ ಅಂತ ಅವ್ರ ಅಂತಾರೆ.
ಹೌದು.
ನಮಗೆ ರೋಡ್ಗಳನ್ನು ನಾವು ಸರಿಪಡಿಸೋದು ನಮ್ಮ ಕೆಲಸ. ಬಸ್ಸುಗಳು ಓಡಿಸ್ಬೇಕು K S R T C ಅವ್ರದ್ದು.
ಹೌದು.
ಅವಾಗ ಜನರಿಗೆ ಅನುಕೂಲ ಆಗ್ತಾವ. ನೀವು ನೀವು ನಾನಂತೀನಿ ನೋಡಿ, ಪ್ರತಿ ರಸ್ತೆಯನ್ನ ಪ್ರತಿ ರೋಡ್ಗಳು ಓಡಾಡ್ಬೇಕು, ಪ್ರತಿ ರಸ್ತೆಗಳನ್ನು ನೋಡ್ಬೇಕು. ಯಾರ್ಯಾರ ವ್ಯಾಪ್ತಿಗೆ ಬರ್ತಾವ. ಜಡ್ ಪಿ ಬಂದ್ರ ಜಿಲ್ಲಾ ಪಂಚಾಯತಿ ರಸ್ತೆಗಳು ಅವ್ರು ಹೋಗ್ಬೇಕು, ಪಿ ಡಬ್ಲ್ಯೂ ಬಂದ್ರ ಪಿ ಡಬ್ಲ್ಯೂ ರಸ್ತೆಗಳು ಹೋಗ್ಬೇಕು. ಗ್ರಾಮೀಣದ ಗ್ರಾಮಗಳಲ್ಲಿ ನಿಮ್ಮ ಪಿ ಡಿ ಎ ನೀವೆಲ್ಲ ನೀವು ಮಾಡ್ಬೇಕು. ಕೆಲವು ನೀರುಗಳು ನಿಂತರ ನೀರು ತೆಗೆಯಂಥದ್ದು ನೀವು. ನಾವು ಇಂಥಲ್ಲಿ ನೋಡಿ ನೋಡಿ ನಾವು ಹೇಳೋದಕ್ಕಾಗಲ್ಲ. ನೀವು ಅಧಿಕಾರಿಗಳನ್ನ ಒಂದು ಪ್ರಪೋಸಲ್ ಅನ್ನ ರೆಡಿ ಮಾಡಿಸ್ಬೇಕು ಯಾವಾಗ ನೀವು ಯಾವ ನಾನು ಎಂ ಎಲ್ ಎ ಇಲ್ಲ, ಯಾರೇ ಎಂ ಎಲ್ ಎ ಇದ್ದಾರೆ, ನೀವು ಯಾರಾದ್ರೂ ಎಂ ಎಲ್ ಎಗಳಿಗೆ ಸರ್ ಇಂತಿಂತಲ್ಲಿ ಗ್ರಾಂಟ್ಗಳು ಬೇಕು ಸರ್, ಇಂಥವು ನಾವು ಓಡಾಡಿ ನೋಡಿ ಅಂತ ಎಲ್ಲಾದ್ರೂ ಒಂದನ್ನ ಪ್ರಪೋಸಲ್ ಕೊಟ್ರೆ ನಾವೇ ಓಡಾಡಿ ನೋಡಿದ್ರೆ ನಾವು ಬಿಡ್ತೀವಿ.
ಸರಿ ಸರಿ.
ಹಂಗಾಗಿ ಪರಿಸ್ಥಿತಿಗಳು ಆಕ್ಚುಲಿ ಏನಾಗ್ತದ, ಅಧಿಕಾರಿಗಳು ಈ ಇಲಾಖೆಯವರು ಹಳ್ಳಿಗಳಲ್ಲಿ ಗ್ರಾಮೀಣ ಪ್ರದೇಶದ ಓಡಾಡಿದ ಮೇಲೆ ಇಂತಿಂತ ಸಮಸ್ಯೆಗಳ ಇಂಥ ನಾನು ಹೇಳೋದು. ಯಾಕಂದ್ರೆ ನಿನಗೆ ಅಲ್ಲಿ ಇಪ್ಪತ್ತು ಕೋಟಿ ರೂಪಾಯಿಗಳ ಕೆಲಸವನ್ನ ಪೂಜೆ ಅಡಿಗಲ್ ಸಮಾರಂಭ ಆಗ್ತಾ ಇದೆ. ಆಮೇಲೆ ನೀವೆಲ್ಲ ನಾವೆಲ್ಲ ಇಷ್ಟೆಲ್ಲ ಅಧಿಕಾರಿಗಳು ಬಂದಿವಿ, ನೀವು.